ಮಳೆಗಾಲದಲ್ಲಿ ಮಲೆನಾಡಿನ ಪ್ರಮುಖ ಆಕರ್ಷಣೆ ವಿಶ್ವವಿಖ್ಯಾತ ಜೋಗ ಜಲಪಾತ. ಅದೇ ಕಾರಣಕ್ಕೆ ಸಹಸ್ರಾರು ಜನರು ಇಲ್ಲಿಗೆ ಆಗಮಿಸ್ತಾರೆ. ಅದರಲ್ಲೂ ಲಿಂಗನಮಕ್ಕಿ ಜಲಾಶಯದಿಂದ ನೀರು ಹರಿಸಿದ ಮೇಲೆ ಅದರ ವೈಭವ ಮತ್ತಷ್ಟು ಹೆಚ್ಚಾಗೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಈ ನಡುವೆ ವೀಕೆಂಡ್ನಲ್ಲಿ ಜೋಗಕ್ಕೆ ಆಗಮಿಸುವ ಜನರ ಸಂಖ್ಯೆ ಸಂಖ್ಯೆಯೂ ಹೆಚ್ಚಿದೆ. ಭಾನುವಾರವೂ ಸಹ ರಾಜ್ಯದ ನಾನಾ ಭಾಗಗಳಿಂದ ಪ್ರವಾಸಿಗರು ಆಗಮಿಸಿದ್ರು. ಮಳೆ ಕಡಿಮೆ ಆದ್ರಿಂದ ಜಲಾಶಯದ ಒಳಹರಿವಿನಲ್ಲಿ ಇಳಿಕೆ ಕಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ರಾಜ ರಾಣಿ ರಾಕೆಟ್ ರೋರರ್ ವೈಭವವೂ ಕಡಿಮೆಯಾಗಿದೆ. ಆದರೂ ಜನರ ಸಂಖ್ಯೆಯಲ್ಲಿ ಇಳಿಮುಖವಾಗಿಲ್ಲ.
ಎಂಟ್ರೆನ್ಸ್ ಅಲ್ಲಿ ಆಯ್ತಾ? ಬಂದಿರಲಿಲ್ಲಪ್ಪ, ಕರ್ಕೊಂಡು ಐದೇ ನಿಮಿಷ ಬಂದ್ವಿ, ಐದೇ ನಿಮಿಷ ಬಂದ್ವಿ ಅನ್ನೋ.
ಸೊ ನನ್ನ ಹೆಸರು ಪ್ರವೀಣ್ ಅಂತ. ಸೊ ಹುಬ್ಳಿಯಿಂದ ನಾನು ನಮ್ಮಮ್ಮ ಬಂದಿರೋದು. ಸೊ ಒಳ್ಳೆ ಪ್ಯಾಕೇಜು. ಹುಬ್ಳಿಯಿಂದ N W K S R T C ಅವ್ರು ಪ್ಯಾಕೇಜ್ ಆರ್ಡ್ರ್ ಮಾಡಿದ್ದಾರೆ. ಸೊ ಶಿರಸಿ ಮತ್ತು ಜೋಗ್ ಫಾಲ್ಸ್ ಎರಡೂ ನೋಡೋಕ್ಕೆ ಡೇ ಟೂರ್ ಪ್ಯಾಕೇಜು. ಸೊ ಬೆಳಿಗ್ಗೆ ಎಂಟು ಗಂಟೆಗೆ ಬಿಟ್ವಿ. ಸೊ ಶಿರಸಿ ಮುಗಿಸ್ಕೊಂಡು ಜೋಗ್ ಫಾಲ್ಸ್ ಬಂದ್ವಿ. ಸೊ ಇನ್ಸ್ಟಾಗ್ರಾಮಲ್ಲಿ ನೋಡಿರೋ ರೀಲ್ಸ್ಗೂ ಮತ್ತು ರಿಯಲ್ ಆಗಿ ನೋಡ್ತಾ ಇರೋ ರೀಲ್ಸ್ಗೂ ತುಂಬ ಡಿಫ್ರೆನ್ಸ್ ಇದೆ. ಇಲ್ಲಿ ಬಂದರೆ ಓನ್ ಆಗಿ, so with your vision we can experience. So ಎಷ್ಟೇ ಡಿ ಎಸ್ ಎಲ್ ಆರು, ಎಷ್ಟೇ ಡ್ರೋನದ್ದು ವ್ಯೂಸ್ ನೋಡೋದಕ್ಕೂ ರಿಯಲ್ ಆಗಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಲೈಫ್ನ ರಿಯಲ್ ಆಗಿ ಎಂಜಾಯ್ ಮಾಡಿ, ರೀಲ್ಸ್ ಬಿಟ್ಟಾಕಿ ಇರೋ ಲೈಫ್ನ ರಿಯಲ್ ಆಗಿ ಎಂಜಾಯ್ ಮಾಡಿ, ಒಂದು ಸಾರಿರು ವಿಸಿಟ್ ಮಾಡಿ. ಸೊ ರಾಜ್ಕುಮಾರ್ ಹೇಳಿರೋ ಹಾಗೆ ಜೋಗದ ಗುಂಡಿ ನೋಡ್ದೇನೆ ಲೈಫು ಎಂಡ್ ಆಗೋದೇ ಇಲ್ಲ. ಅದು ಎಂಡ್ ಆದರೆ ನಿಮ್ಮದು ದುರಾದೃಷ್ಟ ಅಂತ ಹೇಳ್ಬೋದು. ಸೊ ಏನೇ ಆಗಲಿ, ಮಂಡೇ ಟು ಫ್ರೈಡೇ ವರ್ಕ್ ಮಾಡಿರ್ತೀವಿ. ಸೊ ಶನಿವಾರ ರವಿವಾರ ಎರಡು ನಮ್ಮದು. ಬಂದು ಎಂಜಾಯ್ ಮಾಡಿ, ಒಳ್ಳೆ ಎಕ್ಸ್ಪೀರಿಯೆನ್ಸ್ ತೊಗೊಳ್ಳಿ. ಸುತ್ತಮುತ್ತ ಚೆನ್ನಾಗಿದೆ ಪ್ಲೇಸಸ್ಗಳು. ಸ್ವಲ್ಪ ಓಕೆ, ನೀವು ಓನ್ ವೆಹಿಕಲಲ್ಲಿ ಬಂದರೂ ಚೆನ್ನಾಗಿರುತ್ತೆ, ನೋಡ್ಕೊಂಡು ಹೋಗ್ಬೋದು. ಫ್ರೆಂಡ್ಸ್ ಜೊತೆಗೆ ಔಟಿಂಗು ಆಗುತ್ತೆ. ಸೊ ಸುತ್ತಮುತ್ತ ಮಾರಿಕಾಂಬ ದೇವಸ್ಥಾನ ಇದೆ, ಇಲ್ಲಿ ಜೋಗ್ ಫಾಲ್ಸು, ಸಾಗರ, ಚೆನ್ನಾಗಿರೋ ಪ್ಲೇಸಸ್ಗಳಿದ್ದಾವೆ. ಅದನ್ನು ನೋಡಿಕೊಂಡು ಊಟ ಮಾಡಿಕೊಂಡು ಸೊ ಲಾಂಗ್ ರೈಡು ಆಗುತ್ತೆ ವೀಕೆಂಡ್ಗೆ. ಸೊ ಮತ್ತೆ ಮಂಡೇ ಮಾರ್ನಿಂಗ್ ನೀವು ಸ್ಟೇ ಮಾಡೋದಿದ್ರೆ ಸ್ಟೇ ಮಾಡ್ಬೋದು, ಇಲ್ಲ ಅಂದರೆ ಮತ್ತೆ ರಿಟರ್ನ್ ಬೆಂಗಳೂರು ಹೋಗ್ಬೋದು. ಸೊ ನಿಮ್ಮ ನಿಮ್ಮ ಲೊಕೇಶನ್ಗೆ ಹೋಗಿ ಮತ್ತೆ ಮಂಡಿಂಗ್ ಸೇಮ್ ವರ್ಕ್ ಪ್ರೆಷರ್ ಸ್ಟಾರ್ಟ್ ಮಾಡ್ಬೋದು. ಅಭಿವೃದ್ಧಿ ಕಾಮಗಾರಿ ನಡೀತಾ ಇದೆ, ಬಟ್ ತುಂಬ ಸ್ಲೋ ಇದೆ. ಸೊ ಬೆಂಗಳೂರಿಗೆ ಕೊಡೋಂಥ ಪ್ರಾಮುಖ್ಯತೆನ ಬೇರೆ ಲೊಕೇಶನ್ಗೆ ಎಲ್ಲಿ ಕೊಡ್ತಾ ಇಲ್ಲ. ಆಮೇಗತಿ ಪ್ರಗತಿ. ಸೊ ಇವತ್ತು ಮಾಡಿದ್ದನ್ನು ಇನ್ನು ಮೂರು ವರ್ಷಕ್ಕೆ ಕಂಪ್ಲೀಟ್ ಮಾಡಿದರೆ ಆಗಲ್ಲ. ಸೊ ಏನಿದ್ರು ಮಂತ್ ಆ್ಯಂಡ್ ಮಂತ್ ಅಪ್ಡೇಟ್ ಆಗ್ತಾ ಇರಬೇಕು. ಸೊ ಯಾರು ಅದ್ರ ಬಗ್ಗೆ ಕಾಳಜಿ ವಹಿಸ್ಕೋಬೇಕು, ರಾಜಕಾರಣಿಗಳು ಯಾರು ಆದರೂ. ಬಟ್ ಒಂದು ಸ್ವಲ್ಪ ಡೆವಲಪ್ ಆಗಬೇಕು. ಏನೋ ಊಟದ ತುಂಬ ತೊಂದರೆ ಆಯಿತು, ನಿಜ ಹೇಳ್ತೀವಿ. ಊಟ ಬೆಳಿಗ್ಗೆ ಮಾಡಿದ್ದು ಮತ್ತೆ ಊಟ ಮಾಡಿಲ್ಲ. ಸೊ ಅಲ್ಲಿ ಎಲ್ಲಿ ನಿಯರ್ ಬೈ ಹುಬ್ಳಿ ಮಾಡಿರೋದು, ಅಲ್ಲಿಂದ ಏನು ಊಟ ಮಾಡಿಲ್ಲ. ಇಲ್ಲಿ ಬಂದ್ವಿ, ನಾನ್ ವೆಜ್ ಅಷ್ಟೇ ಇದೆ ಅಂದರು. ಸೊ ಊಟ ತೊಂದರೆ ಆಯಿತು. ಬಟ್ ಪ್ರ ಎಲ್ಲ ವರ್ಕ್ ಎಲ್ಲ ತುಂಬ ಸ್ಲೋ ಇದೆ. ಸೊ ಜಿಪ್ ಲೈನ್ ಸೇಫ್ಟಿ ಇಲ್ಲ, ಆಮೇಲೆ ಇಲ್ಲೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ಗಳು ಅಷ್ಟೊಂದು ಮ್ಯಾನೇಜ್ ಮಾಡ್ತಾ ಇಲ್ಲ. ಸೊ ಇನ್ನೂ ಚೆನ್ನಾಗಿ ಡೆವಲಪ್ ಮಾಡ್ಬೋದು ಮಾಡಿದರೆ. ಸೊ ಊಟಿ ಎಕ್ಸ್ಪೀರಿಯೆನ್ಸ್ಗಿಂತ ಇಲ್ಲಿ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಾಗುತ್ತೆ. ಸೊ ನಾವು ಊಟಿನೂ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೇವೆ. ಸೊ ಅಲ್ಲಿರುವಂಥ ಜಿಪ್ ಲೈನು, ಬೋಟಿಂಗು ಸೊ ಇಲ್ಲಿ ಮಾಡ್ಬೋದು. ಅಡ್ವೆಂಚರ್ಸ್ ಗೇಮ್ಸ್ಗಳನ್ನ ಎನ್ಹ್ಯಾನ್ಸ್ ಮಾಡಿ ಸೊ ಎಲ್ಲರಿಗೂ ಒಂಥರ ಇನ್ನೂ ಹೈ ಕರ್ನಾಟಕನ ಎಕ್ಸ್ಪೋಸ್ ಮಾಡ್ಬೋದು ಜೋಗ್ ಫಾಲ್ಸ್ನ.
ಖುಷಿ ಆಯಿತು. ಸೆಕೆಂಡ್ ಟೈಮ್ ಬಂದಿರೋದು ನಾನು. ಫಸ್ಟ್ ಟೈಮ್ ಫ್ಯಾಮಿಲಿ ಜೊತೆ ಬಂದಿದ್ದೆ ಅಲ್ಲ, ಸೊ ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ ನನಗೆ. ಸೊ ಇವಾಗ ಸೆಕೆಂಡ್ ಟೈಮ್ ಇವಾಗ ಮೆಚುರಿಟಿ ಇದೆ. ಸೊ ಫ್ರೆಂಡ್ಸ್ ಜೊತೆ ಬಂದಿದ್ದೀನಿ, ತುಂಬ ಪೀಸ್ಫುಲ್ ಆಗಿದೆ, ಮೈಂಡ್ ರಿಲ್ಯಾಕ್ಸಿಂಗ್ ಆಗಿದೆ. ನೋಡಿದ್ರೆ ತುಂಬ ಚೆನ್ನಾಗಿದೆ, ಎಂಜಾಯ್ ಮಾಡ್ಬೋದು. ಫ್ಯಾಮಿಲಿ ಜೊತೆ ಬಂದರೆ ಇನ್ನೂ ತುಂಬ ಖುಷಿಯಾಗಿರುತ್ತೆ. ನೀವು ಬಂದು ಎಂಜಾಯ್ ಮಾಡಿ. ಫಸ್ಟ್ ಟೈಮ್ ಫ್ಯಾಮಿಲಿ ಜೊತೆ ಬಂದಿದ್ದೆ, ಸೊ ತುಂಬ ಚಿಕ್ಕವಳಿದ್ದೆ ಅವಾಗ, ಅಷ್ಟೊಂದು ತಿಳುವಳಿಕೆ ಇರಲಿಲ್ಲ. ರಾಜ ರಾಣಿ, ರೋರೋ ರಾಕೆಟ್ ಎಲ್ಲ ನೋಡಿದ್ವಿ, ಖುಷಿ ಆಯಿತು ನೋಡಿ. ಹುಬ್ಳಿಯಿಂದ ಬಂದಿರೋದು.
ಅಂಕಲ್, ಇದೇ ಫಸ್ಟ್ ಟೈಮ್ ಲೈಫಲ್ಲೇ ಫಸ್ಟ್ ಟೈಮ್ ಬಂದಿದ್ದು. ಭಾಳ ಚೆನ್ನಾಗಿದೆ ಜೋಗ್ ಫಾಲ್ಸು. ನಮ್ಮ ಲೆಸನಾಗ ಬಂದಿತ್ತು, ಅದಕ್ಕೆ ನಮ್ಮ ಪೇರೆಂಟ್ಸ್ನೆಲ್ಲ, ನಮ್ಮ ಫ್ರೆಂಡ್, ಬೆಸ್ಟ್ ಫ್ರೆಂಡನು ಅವ್ನು ಕರ್ಕೊಂಬಂದಿದ್ವಿ. ಭಾಳ ಚೆನ್ನಾಗಿದೆ ಇದು ಜೋಗ್ ಫಾಲ್ಸ್. ಸ್ವಲ್ಪ ನೀರು ಕಮ್ಮಿ ಇದೆ. ನಾವು ಜಗಳೂರು, ದಾವಣಗೆರೆ ಡಿಸ್ಟಿಕ್ ಜಗಳೂರಿಂದ ಬಂದಿದ್ದೀವಿ. ಹ್ಞೂ ಅಂಕಲ್, ಲೈಫ್. ಹ್ಞೂ ಅಂಕಲ್. ನನ್ನ ಹೆಸರು ಸೋಹನ್ ಕುಮಾರ್. ಚೆನ್ನಾಗಿದೆ ಅಂಕಲ್, ಭಾಳ ಚೆನ್ನಾಗಿದೆ.
ನೇಮ್ ಮನ್ವಿ ಜೇಡಿ ಅಂತ. ನಾವು ದಾವಣಗೆರೆ ಡಿಸ್ಟಿಕ್ ಜಗಳೂರಿಂದ ಬರ್ತಿದ್ದೀವಿ. ಲೈಫಲ್ಲೇ ಫಸ್ಟ್ ಟೈಮ್ ನೋಡ್ತಿರೋದು. ಆದರೆ ಚೆನ್ನಾಗಿದೆ, ನೀರು ಕಮ್ಮಿ ಇದೆ. ನಮ್ಮ ಸೆಕೆಂಡ್ ಲೆಸನ್ ಬಂದಿತ್ತು the Jog falls ಅಂತ. ಅದಕ್ಕೆ ನಾವು ಪೇರೆಂಟ್ಸ್ನ ಹಠ ಮಾಡಿ ಕರ್ಕೊಂಬಂದ್ವಿ. ಎಷ್ಟು ಚೆನ್ನಾಗಿದೆ, ಲೈಫಲ್ಲೇ ಫಸ್ಟ್ ಟೈಮ್. ಲೈಫಲ್ಲೇ ಇಂಥದ್ದು ನೋಡೋಕ್ಕೆ ಸಾಧ್ಯ ಇಲ್ಲ. ಅಮೇಝಿಂಗ್.
ಹಾಂ, ಮಣಿಕಂಠ ಅಂತೇಳಿ ಸಿರ್ಸಿಂದ ಬಂದಿದ್ದೀನಿ. ಏನು ಇವತ್ತೇ ಸಂಡೇ ಅಂತೇಳಿ ವೀಕೆಂಡ್ ಎಂಜಾಯ್ ಮಾಡಲಿಕ್ಕೋಸ್ಕರ ಜೋಗ ಬಂದು ಚಲೋ ನೀರಿದೆ. ಅದೇ ರೀತಿ ಒಂದು ಸಲ ಗೇಟ್ ಓಪನ್ ಮಾಡಿದರು, ಇನ್ನೊಂದು ಸಲ ಗೇಟ್ ಓಪನ್ ಮಾಡಬೇಕಿತ್ತು. ಇವತ್ತು ಮಾಡ್ತೆ ಅಂತ ಹೇಳಿದರು, ಆದರೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅಂತ ಹೇಳಿದರು. ಇನ್ನೂ ಕೂಡ ಓಪನ್ ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ. ಯಾವುದೇ ರೀತಿ ಏನು ನೀರಲ್ಲಿ ವ್ಯತ್ಯಾಸ ಕಾಣ್ತಿಲ್ಲ. ಅದನ್ನು ಏನು ಹೇಳಿ ಟೈಮಿಗೋಸ್ಕರ ಒಂದು ಅದಕ್ಕೋಸ್ಕರನೇ ಜನ ಬಂದಿರ್ತಿದ್ರು. ಆ ಒಂದು ಏನು ನೋಟ ನೋಡೋಣ ಅಂತೇಳಿ. ಅದೇ ಯಾವ ರೀತಿ ಡೆವಲಪ್ಮೆಂಟ್ ಕಾಣಿಸ್ತಿಲ್ಲ. ಅದೇ ರೀತಿ ಮತ್ತೊಂದು ಏನು ಜೋಗದಲ್ಲಿ ಕೆಲವೊಂದು ಕಾಮಗಾರಿಗಳಾಗಿರ್ಬೋದು, ಡೆವಲಪ್ಮೆಂಟ್ಸ್ ಆಗಿರ್ಬೋದು ಮಾಡ್ತಾಯಿದ್ರಿ. ಇದನ್ನು ಆದಷ್ಟು ಬೇಗ ಮುಗಿಸಿ ಜನರಿಗೆ ಅನುಕೂಲವಾಗುವಂತೆ ಮಾಡಿಕೊಡ್ಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.